ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬಿ ಕೃಷ್ಣಪ್ಪ ಸ್ಥಾಪಿತ ಮಾಲೂರು ತಾಲೂಕು ಶಾಖೆ ಮಾಲೂರು ದಲಿತ ವಿರೋಧಿ ತಾಲೂಕು ಆಡಳಿತ ವಿರುದ್ಧ ಮಾಸ್ತಿಯಿಂದ ತಾಲೂಕು ಕಚೇರಿಯವರೆಗೆ ಪಾದಯಾತ್ರೆ. ಸರ್ಕಾರಿ ಜಮೀನುಗಳನ್ನು ಸರ್ವೆ ಮಾಡಿಸಿ ಒತ್ತುವರಿ ತೆರವುಗೊಳಿಸಿ ಸರ್ಕಾರದ ವಶಕ್ಕೆ ಪಡೆಯಬೇಕೆಂದು ಕೋರಿ ಮನವಿ ಸಲ್ಲಿಸಲಾಗಿದೆ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಮಾಸ್ತಿ ಗ್ರಾಮ ಸರ್ವೆ ನಂಬರ್ 525ರ ಸರ್ಕಾರಿ ಗೋಮಾಳ ಉಳಿಕೆ ಇರುವ 62 ಎಕರೆ 19 ಗುಂಟೆ ಜಮೀನನ್ನ ಮಾಸ್ತಿ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಒಬ್ಬರು ಅಕ್ರಮ ಒತ್ತುವರಿ ಮಾಡಿಕೊಂಡು ಒಬ್ಬೊಬ್ಬರ ಬಳಿ 1ರಿಂದ 2 ಲಕ್ಷ ಹಣ ಪಡೆದು ಅಕ್ರಮವಾಗಿ ನಿವೇಶನವನ್ನ ಮಾರಾಟ ಮಾಡುತ್ತಿದ್ದಾರೆ. ಇದೆಲ್ಲ ಗೊತ್ತಿದ್ರೂ ಕೂಡ ತಾಲೂಕು ಆಡಳಿತ ಕಣ್ಣಿದ್ದು ಕುರುಡರಂತೆ ವರ್ತನೆ ಮಾಡ್ತಾ ಇರೋದು ಖಂಡನೀಯ. ದಯವಿಟ್ಟು ಈ ಹಕ್ಕೊತ್ತಾಯವನ್ನ 15 ದಿನದ ಒಳಗಾಗಿ ಬಗೆಹರಿಸದಿದ್ರೆ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಗ್ರಾಮದ ಸರ್ವೆ ನಂಬರ್ 525ರಲ್ಲಿನ ಉಳಿಕೆ ಇರುವ 62 ಎಕರೆ 19 ಗುಂಟೆ ಸರ್ಕಾರಿ ಜಮೀನನ್ನು ಸರ್ವೆ ಮಾಡಿಸಿ ಒತ್ತುವರಿ ಸರ್ಕಾರದ ವಶಕ್ಕೆ ಪಡೆಯಬೇಕು. ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಮಾಸ್ತಿ ಗ್ರಾಮದ ಸರ್ವೆ ನಂಬರ್ 350ರ ಗುಂಡು ತಪ್ಪು ಜಮೀನಿನ ಅಕ್ರಮ ಇ ಖಾತೆಯನ್ನ ರದ್ದುಗೊಳಿಸಿ ಸರ್ವೆ ಮಾಡಿಸಿ ಸರ್ಕಾರದ ವಶಕ್ಕೆ ಪಡೆಯಬೇಕು. ಮಾಲೂರು ತಾಲೂಕು ಮಾಸ್ತಿ ಗ್ರಾಮದ ಸರ್ವೆ ನಂಬರ್ 525ರಲ್ಲಿ ಉಳಿಕೆ ಇರುವ ಗೋಮಾಳ ಜಮೀನಿನಲ್ಲಿ 5 ಎಕರೆ ಜಮೀನು ನಿವೇಶನ ರಹಿತರಿಗೆ ಮಂಜೂರಾತಿ ಮಾಡಿ ಹಕ್ಕುಪತ್ರ ವಿತರಿಸಲು ಕ್ರಮ ಕೈಗೊಳ್ಳಬೇಕು. ಮಾಸ್ತಿ ಗ್ರಾಮದ ಸರ್ವೆ ನಂಬರ್ 525ರಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಮತ್ತು ಅಧ್ಯಯನ ಕೇಂದ್ರಕ್ಕಾಗಿ 10 ಎಕರೆ ಮೀಸಲಿಡಬೇಕು. ಮಾಸ್ತಿ ಹೋಬಳಿ ಪಾಳ್ಯ ಗ್ರಾಮದ ಸ್ಮಶಾನ ಜಮೀನು ಒತ್ತುವರಿ ಸರ್ವೆ ಮಾಡಿಸಿ ಒತ್ತುವರಿಗೊಳಿಸಿ ಕಾಂಪೌಂಡ್ ನಿರ್ಮಿಸಲು ಕ್ರಮ ಕೈಗೊಳ್ಳಬೇಕು. ಮಾಸ್ತಿ ಹೋಬಳಿ ಮಾಸ್ತಿ ಗ್ರಾಮದ ಬಸ್ ನಿಲ್ದಾಣ ಜಮೀನು ಒತ್ತುವರಿಯಾಗಿದ್ದು ಸರ್ವೆ ಮಾಡಿಸಿ ಒತ್ತುವರಿ ತೆರವುಗೊಳಿಸಿ ಬಸ್ ನಿಲ್ದಾಣ ನಿರ್ಮಿಸಬೇಕು. ಸುಲಿಕುಂಟೆ ರಮೇಶ್ ಹಾಗೂ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ರಾಜಶೇಖರ್ ಹಾಗೂ ಯಶೋಧಾ ಟಿ.
ಸರ್ಕಾರಿ ಗೋಮಾಳದ ಜಮೀನುಗಳನ್ನ ಅಕ್ರಮವಾಗಿ ಖಾತೆಗಳನ್ನ ಮಾಡಿ ಅಕ್ರಮವಾಗಿ ಮಾರಾಟವನ್ನ ಮಾಡ್ತಾ ಇರ್ತಕ್ಕಂತ ದೊಡ್ಡ ಜಾಲನೆ ಇವತ್ತು ಮಾಲೂರು ತಾಲೂಕಿನಲ್ಲಿ ನಡೀತಾ ಇದೆಯಲ್ಲ, ಇವೆಲ್ಲ ನಿಮ್ಮ ಕಣ್ಣಿಗೆ ಬೀಳಿಲ್ವಾ? ಇವತ್ತು ದಲಿತರು, ಬಡವರು, ಕೂಲಿ ಕಾರ್ಮಿಕರು ಸಾಲ ಸೋಲ ಮಾಡಿ 2 ಲಕ್ಷ 3 ಲಕ್ಷ ಖರ್ಚು ಮಾಡಿ ಮನೆಗಳನ್ನ ಕಟ್ಕೊಂಡ್ರೆ ಇವತ್ತು ಏಕಾಏಕಿ ಯಾವುದೇ ಅನುಮತಿಯನ್ನ ಕೊಡ್ದೇನೆ, ಯಾವುದೇ ಯಾರಿಗೆ ಅವ್ರಿಗೆ ನೋಟಿಸ್ ಕೊಡ್ದೇನೆ ನೀವು ಏಕಾಏಕಿ ತೆರವುಗೊಳಿಸಿರಲ್ಲ. ಇದು ರಾಜಕಾರಣಿಗಳ ಬೂಟ್ ನೆಕ್ಕುವ ತಾಲೂಕು ಆಡಳಿತ ಅಧಿಕಾರಿಗಳ ಕೆಲಸ ಸ್ವಾಮಿ ಇದು. ಇವತ್ತು ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಸರ್ಕಾರದ ಅಧಿಕಾರಿಗಳಿದ್ದಾರೋ ಅಥವಾ ರಾಜಕಾರಣಿಗಳ ಬೂಟ್ ನೆಕ್ಕೋದಿಕ್ಕಿದಾರ ಅಂತಕ್ಕಂಥದ್ದು ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದೆ. ಇದೇ ಅಲ್ಲ, ಇವತ್ತು ಇದೆಲ್ಲ ಗುಂಡು ತೋಪು. ಇವಾಗ ಅಕ್ರಮವಾಗಿ ಈ ಖಾತೆಗಳನ್ನ ಮಾಡ್ಕೊಂಡಿರ್ತಕ್ಕಂಥದ್ದು, ಈ ಬಂಕ್ ಇರ್ತಕ್ಕಂಥದ್ದು ಸಹ ಗುಂಡು ತೋಪಲ್ಲಿ ಅಕ್ರಮವಾಗಿ ಮನೆಗಳನ್ನ ಕಟ್ಕೊಳ್ಳಿ, ಸರ್ಕಾರಿ ಗೋಮಾಳದಲ್ಲಿ ಅಕ್ರಮವಾಗಿ ಸೈಟ್ಗಳನ್ನ ಮಾರಾಟ ಮಾಡ್ಲಿ, ಅದು ನಿಮ್ಗೆ ಕಣ್ಣು ಕಾಣಿಸಲ್ವಾ? ನೀವಿರ್ತಕ್ಕಂಥದ್ದು ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಇದ್ದೀರೋ ಅಥವಾ ರಾಜಕಾರಣಿಗಳ ಬೂಟ್ ನಕ್ಕೋದಕ್ಕೋಸ್ಕರ ಇದ್ದೀರೋ ಅಂತಕ್ಕಂಥದ್ದು ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರಶ್ನೆ ಮಾಡುತ್ತೆ. ಇವತ್ತು ಬಸ್ ಸ್ಟ್ಯಾಂಡ್, ಇವತ್ತು ಗ್ರಾಮ ಠಾಣದಲ್ಲಿರ್ತಕ್ಕಂಥ ಮಾಸ್ತಿ ಬಸ್ ಸ್ಟ್ಯಾಂಡ್ ಅಲ್ಲಿ ಇವತ್ತು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥ ಕ್ವಾರ್ಟರ್ಸ್ ಗಳನ್ನ, ಈ ಖಾತೆಗಳನ್ನ ಬೇರೆಯವ್ರಿಗೆ ಈ ಖಾತೆಗಳನ್ನ ಮಾಡಿದಿರಿ. ಬಸ್ ಸ್ಟ್ಯಾಂಡ್ ಅನ್ನ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥದನ್ನೆಲ್ಲ ತೆರವುಗೊಳಿಸ್ಲಿಕ್ಕೆ ನಿಮ್ ಕೈಲಿ ಸಾಧ್ಯ ಇಲ್ಲ. ಆದ್ರೆ ಬಡವರು ಮಾತ್ರ ಮನೆ ಕಟ್ಕೋಬಾರ್ದು. ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಒತ್ತಾಯವನ್ನ ಮಾಡುತ್ತೆ. ಏನು ಸರ್ಕಾರಿ ಸರ್ವೆ ನಂಬರ್ 525ರಲ್ಲಿ ಉಳಿಕೆ ಇರ್ತಕ್ಕಂತ 67 ಎಕರೆ 19 ಗುಂಟೆ ಜಮೀನನ್ನ ಈ ಕೂಡಲೇ ಸರ್ವೆ ಮಾಡಿಕೊಂಡು ಒತ್ತುವರಿಯನ್ನ ತೆರವುಗೊಳಿಸಿ ಸರ್ಕಾರದ ವಶಕ್ಕೆ ಪಡ್ಕೊಳ್ಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಒತ್ತಾಯಿಸುತ್ತೆ. ಅದೇ ಅಲ್ಲದೆ ಇವತ್ತು 350ರಲ್ಲಿ ಗುಂಡುತೋಪು ಇದೇ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಕಣ್ಣಿದ್ದು ಕುರುಡರಂತೆ ವರ್ತನೆ ಮಾಡಿ ಬೇರೆಯವರಿಗೆಲ್ಲ ಈ ಖಾತೆಗಳನ್ನ ಮಾಡಿ ಸರ್ಕಾರಿ ಜಮೀನು ಬೇರೆಯವ್ರಿಗೆ ಖಾಸಗಿ ಅದರ ಪಾಲಾಗುವಂತೆ ನೋಡ್ಕೊಳ್ತಾ ಇದೆ. ಈ ಕೂಡಲೇ ಗುಂಡುತೋಪು ಜಮೀನನ್ನು ಸಹ ಸರ್ವೆ ಮಾಡಿಸ್ಬೇಕು, ಸರ್ಕಾರದ ವಶಕ್ಕೆ ಪಡಿಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ. ಅದೇ ಅಲ್ಲದೆ ಮಾಸ್ತಿ ಬಸ್ ಸ್ಟ್ಯಾಂಡ್ ಏನಿದೆ ಇವತ್ತು, ಆ ಬಸ್ ಸ್ಟ್ಯಾಂಡ್ ನ ಜಾಗವನ್ನ ಎಷ್ಟು ಜಾಗ ಇತ್ತ ಅಂತಕ್ಕಂಥದ್ದು ಗ್ರಾಮ ಪಂಚಾಯತಿಯಲ್ಲಿ ಮಾಹಿತಿ ಇದೆ. ಈ ಕೂಡಲೇ ಅದನ್ನ ಸರ್ವೆ ಮಾಡಿಸಿ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದಾರೋ, ಸರ್ಕಾರಿ ಕ್ವಾರ್ಟರ್ಸ್ ಗಳನ್ನು ಸಮೇತ ಒತ್ತುವರಿ ಮಾಡ್ಕೊಂಡು ಈ ಖಾತೆಗಳನ್ನು ಮಾಡ್ಕೊಂಡಿದಾರೋ ಅದ್ರ ಬಗ್ಗೆ ಎಲ್ಲ ಸಹ ತನಿಖೆ ಆಗ್ಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ. ಅದೇ ಅಲ್ಲದೆ ಸರ್ವೆ ನಂಬರ್ 525ರಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಮತ್ತು ಅಧ್ಯಯನ ಕೇಂದ್ರಕ್ಕಾಗಿ 10 ಎಕರೆ ಮೀಸಲಿಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘ ಒತ್ತಾಯಿಸುತ್ತೆ. ಅದೇ ಅಲ್ಲದೆ ಈ ಮಾಸ್ತಿ ಮತ್ತು ಸುತ್ತಮುತ್ತಲು ನಿವೇಶನ ರಹಿತ ಬಡವರು ಯಾರಿದ್ದಾರೆ ಅವ್ರಿಗೋಸ್ಕರ 5 ಎಕರೆ ಜಮೀನನ್ನ 525 ಸರ್ವೆ ನಂಬರ್ ಅಲ್ಲಿ ಮೀಸಲಾಗಿ ಇಡಬೇಕು ಅಂತ ಹೇಳಿ ಕರ್ನಾಟಕ ಸಂಘ ಸಮಿತಿ ಒತ್ತಾಯಿಸುತ್ತೆ. ಅದೇ ಅಲ್ಲದೆ ಏನಿವತ್ತು ಮಾಸ್ತಿ ಗ್ರಾಮದಲ್ಲಿ, ಮಾಸ್ತಿ ಹೋಬಳಿ ಪಾಳ್ಯ ಗ್ರಾಮದಲ್ಲಿ ದಲಿತರ ಇರ್ತಕ್ಕಂತ ಪಾಳ್ಯದಲ್ಲಿ 2 ಎಕರೆ ಸ್ಮಶಾನದ ಜಮೀನನ್ನ ಪ್ರಭಾವಿ ಗಣಗಾನಹಳ್ಳಿ ವ್ಯಕ್ತಿ ಒತ್ತುವರಿಯನ್ನ ಮಾಡಿಕೊಂಡು ಕೃಷಿಯನ್ನ ಮಾಡ್ತಾ ಇದ್ದಾನೆ. ಇವತ್ತು ನಮ್ಮಂತವರು ಬಡವರು ಯಾರಾದ್ರೂ ತೀರ್ಕೊಂಡ್ರೆ ಅವ್ರು ನೋಡೋದಕ್ಕೆ ಕೂಡ ಜಾಗ ಇಲ್ಲ ಸ್ವಾಮಿ. ಇದನ್ನ ಸರ್ವೆ ಮಾಡಿಸಿದ್ರೆ ತಾಲೂಕು ಆಡಳಿತ ಸಾಧ್ಯ ಆಗಲ್ಲ. ಆದ್ರೆ ಬಡವರು, ದೀನದಲಿತರು ಮತ್ತೆ ಕೂಲಿ ಕಾರ್ಮಿಕರು ಕಟ್ಕೊಳ್ತಕ್ಕಂತ ಮನೆಗಳ ಮೇಲೆ ಏಕಾಏಕಿ ತೆರವುಗೊಳಿಸ್ತಿರಲ್ಲ ತಾಲೂಕು ದಂಡಾಧಿಕಾರಿಗಳೇ, ಇವತ್ತು ನಿಮ್ಗೆ ನೈತಿಕತೆ ಇದ್ರೆ ದಯವಿಟ್ಟು ಈ ಕೂಡಲೇ ಸರ್ವೆ ನಂಬರ್ 525ರಲ್ಲಿ ಉಳಿಕೆ ಇರ್ತಕ್ಕಂತ ಜಮೀನನ್ನ ಸರ್ವೆ ಮಾಡಿಸಿ ಒತ್ತುವರಿಯನ್ನ ತೆರವುಗೊಳಿಸಿ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳಿ. ಅವತ್ತು ನೀವು ತಾಲೂಕು ದಂಡಾಧಿಕಾರಿಗಳು ಎನ್ಸ್ಕೊಳ್ತೀರಿ. ಅದು ಬಿಟ್ರೆ ಈಗ ಇಲ್ಲೊಬ್ಬ ರಾಜಸ್ವ ನಿರೀಕ್ಷಕರಿದ್ದಾರೆ ನಾರಾಯಣ ಸ್ವಾಮಿ ಅಂತೇಳಿ, ಇವರು ಅವ್ರು ಇವರ ಕೆಲಸ ಮಾಡ್ಕೊಡೋದಕ್ಕಿದ್ದಾರೆ ವಿನಃ ಸರ್ಕಾರಿ ಕೆಲಸ ಮಾಡ್ಲಿಕ್ಕೆ ಇವ್ರು ಯಾರು ಇದ್ದಂಗಿಲ್ಲ ಮೋಸ್ಟ್ಲಿ. ದಯವಿಟ್ಟು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಪಾದಯಾತ್ರೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಒಂದೇ, ಸರ್ಕಾರಿ ಜಮೀನು ಎಲ್ಲೆಲ್ಲಿ ಇದೆಯೋ ಅದನ್ನ ಸರ್ವೆ ಮಾಡಿಸ್ಬೇಕು, ಒತ್ತುವರಿಯನ್ನ ತೆರವುಗೊಳಿಸ್ಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸುತ್ತೆ. ಬೇಕೇ ಬೇಕು, ಬೇಕೇ ಬೇಕು.
ಮಾನ್ಯ ದಾವಣಗೆರೆ ಜಿಲ್ಲಾಧಿಕಾರಿಗಳು, ಕೋಲಾರ ಜಿಲ್ಲೆ ಕೋಲಾರ, ತಮ್ಮ ಸರ್ಕಾರಿ ಜಮೀನುಗಳನ್ನು ಸರ್ವೆ ಮಾಡಿಸಿ ಒತ್ತುವರಿ ತೆರವುಗೊಳಿಸಿ ಸರ್ಕಾರದ ವಶಕ್ಕೆ ಪಡೆಯಬೇಕೆಂದು ಕೋರಿ ಮನವಿ. ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಮಾಸ್ತಿ ಗ್ರಾಮದ ಸರ್ವೆ ನಂಬರ್ 525ರ ಸರ್ಕಾರಿ ಗೋಮಾಳ ಉಳಿಕೆ ಇರುವ 62 ಎಕರೆ 19 ಗುಂಟೆ ಜಮೀನನ್ನು ಮಾಸ್ತಿ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರೊಬ್ಬರು ಅಕ್ರಮ ಒತ್ತುವರಿ ಮಾಡಿಕೊಂಡು ಒಬ್ಬೊಬ್ಬರ ಬಳಿ 1ರಿಂದ 2 ಲಕ್ಷ ಹಣ ಪಡೆದು ಅಕ್ರಮವಾಗಿ ನಿವೇಶನಗಳನ್ನು ಮಾರಾಟ ಮಾಡುತ್ತಿದ್ದಾರೆ. ಇದೆಲ್ಲ ಗೊತ್ತಿದ್ರೂ ಸಹ ತಾಲೂಕು ಆಡಳಿತ ಕಣ್ಣಿಟ್ಟು ಕುರುಡರಂತೆ ವರ್ತನೆ ಮಾಡುತ್ತಿರುವುದು ಖಂಡನೀಯ. ದಯವಿಟ್ಟು ಈ ಕೆಳಕಂಡ ಹಕ್ಕೊತ್ತಾಯಗಳನ್ನು 15 ದಿನಗಳ ಒಳಗಾಗಿ ಬಗೆಹರಿಸಿದರೆ ಉಗ್ರ ಹೋರಾಟ ಹಮ್ಮಿಕೊಳ್ತೀವಿ. ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಸರ್ವೆ ನಂಬರ್ 525ರ ಉಳಿಕೆ ಇರುವ 62 ಎಕರೆ 19 ಗುಂಟೆ ಸರ್ಕಾರಿ ಜಮೀನು ಸರ್ವೆ ಮಾಡಿಸಿ ಒತ್ತುವರಿ ತೆರವುಗೊಳಿಸಿ ಸರ್ಕಾರದ ವಶಕ್ಕೆ ಪಡೆಯಬೇಕು. ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ಮಾಸ್ತಿ ಗ್ರಾಮದ ಸರ್ವೆ ನಂಬರ್ 350ರ ಗುಂಡುತೋಪು ಜಮೀನಿನಲ್ಲಿನ ಅಕ್ರಮ ಈ ಖಾತೆಗಳನ್ನು ರದ್ದುಗೊಳಿಸಿ ಸರ್ವೆ ಮಾಡಿಸಿ ಸರ್ಕಾರದ ವಶಕ್ಕೆ ಪಡೆಯಬೇಕು. ಮಾಲೂರು ತಾಲೂಕು ಮಾಸ್ತಿ ಗ್ರಾಮದ ಸರ್ವೆ ನಂಬರ್ 525ರಲ್ಲಿ ಉಳಿಕೆ ಇರುವ ಗೋಮಾಳ ಜಮೀನಿನಲ್ಲಿ 5 ಎಕರೆ ಜಮೀನು ನಿವೇಶನ ರಹಿತರಿಗಾಗಿ, ನೋಡಿ, ಅದೆಲ್ಲ ನಿವೇಶನ ರಹಿತರಿಗಾಗಿ ನಿಮ್ಮ ಬಂದಿರತಕ್ಕಂಥವರೆಲ್ಲ ನಿವೇಶನ ರಹಿತರು ಅವ್ರಿಗೆ 5 ಎಕರೆ ಮಂಜೂರಾತಿಯನ್ನು ಮಾಡಿ ಅಕ್ರಮ ವಿತರಣೆ ಮಾಡಬೇಕು ಅಂತ ಹೇಳಿ ಕೋರ್ಕೊಳ್ತೀವಿ. ಮಾಸ್ತಿ ಗ್ರಾಮದ ಸರ್ವೆ ನಂಬರ್ 525ರಲ್ಲಿ ಅಂಬೇಡ್ಕರ್ ಸಮುದಾಯ ಭವನ ಮತ್ತು ಅಧ್ಯಯನ ಕೇಂದ್ರಕ್ಕೆ 10 ಎಕರೆ ಮೀಸಲಿಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೀವಿ. ಅದೇ ಮಾಸ್ತಿ ಹೋಬಳಿ ಬಾಲ್ಯ ಗ್ರಾಮದ ಸ್ಮಶಾನ ಜಮೀನು ಒತ್ತುವರಿಯಾಗಿದ್ದು ದಯವಿಟ್ಟು ಒತ್ತುವರಿ ತೆರವು ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಅದೇ ಮಾಸ್ತಿ ಹೋಬಳಿ ಮಾಸ್ತಿ ಗ್ರಾಮದ ಬಸ್ ನಿಲ್ದಾಣ ಜಮೀನು ಒತ್ತುವರಿಯಾಗಿದ್ದು ಸರ್ಕಾರಿ ವಸತಿ ಗೃಹಗಳು ಸಹ ಒತ್ತುವರಿಯಾಗಿ ಅಕ್ರಮ ಏಕತೆಗಳಾಗ್ತದೆ. ದಯವಿಟ್ಟು ಇದರ ಬಗ್ಗೆ ತನಿಖೆ ಮಾಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಈ ಮನವಿ ಪತ್ರವನ್ನ ಮಾಡಿದೆ. ಈ ಒಂದು ಮನವಿ ಪತ್ರವನ್ನ ಜಿಲ್ಲಾ ಸಂಘಟನಾ ಸಂಚಾಲಕರು ಆತ್ಮೀಯರಾಗಿರ್ತಕ್ಕಂಥ ಚಳ್ಳಹಳ್ಳಿ ವಿಜಯವರು ಹಾಗೂ ರಾಜ್ಯ ಸಂಘಟನಾ ಸಂಚಾಲಕರಾಗಿರ್ತಕ್ಕಂಥ ತಿರುಪತಿ ರಮೇಶ್ ಅವರ ಮುಖಾಂತರ.